ಅಂದ್ರೆ ಹಿಂಗೂ ಬರ್ಬೋದು ದೇವ್ರ, ಹಿಂಗೂ ಬರ್ ನೋಡ್ರಿ ಇಲ್ಲಿ ನೆಡಾಕ್ ನಿಂತಾರ ನೋಡ್ರಿ ಸ್ನೇಹಿತರೆ. ಇಲ್ಲಿ ಇಲ್ಲೇ ಲೇಡೀಸ್ ಪಾಳೆ, ಅಲ್ಲೇ ಜೆಂಟ್ಸ್ ಪಾಳೆ. ಜೆಂಟ್ಸ್ ಪಾಳೆ ಎಲ್ಲಾರ್ದು ಬಂದೈತಿ. ಗುಡಿಗೆ ಹೋಗಿ ಬರ್ತೇನೆ ನೋಡಿ ಸ್ನೇಹಿತರೆ.
ಎರಡು ಸಾವಿರ ರೂಪಾಯಿ ಕೊಟ್ಟಿರ್ತಾರೆ. ಅವರ ಗುಪ್ತದಾನ ಕೊಟ್ಟಿರ್ತಾರೆ. ಭಕ್ತರಲ್ಲಿ ಭಕ್ತರು ಎರಡು ಸಾವಿರ ರೂಪಾಯಿ ಕೊಟ್ಟಿರ್ತಾರೆ. ಇವರಿಗೆ ಪೇಟೆ ಬಸವೇಶ್ವರ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯ ಕೊಟ್ಟಂತ ಬೇಡಿಕೊಳ್ತೇವೆ.
ಹಾ, ಯಾರ? ಹೌದಾ?
ರಥ ಕಾಣಿಕೆ ಸಲ್ಲಿಸುವವರು ರಥದ ಹತ್ತಿರ ಬಂದು ರಥ ಕಾಣಿಕೆಯನ್ನು ಸಲ್ಲಿಸಿ.
ಇದೆಲ್ಲ ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಅಡಿಗೆದು ಮಾಡಿರ್ತಾರೆ. ಹಿಂಗೆಲ್ಲ ಇರ್ತೈತೆ ನೋಡ್ರಿ. ತಗೊಂಡೆ ಅನ್ನ ಸಂತರ್ಪಣೆ ಚಾಲೂ ಆಗೈತೆ ನೋಡ್ರಿ. ಜನ ಎಲ್ಲ ಊಟ ಮಾಡತ್ತಾರ. ಹ್ಮ್ ಅಲ್ಲೇ ಐತ್ಲ, ಅಲ್ಲಿ ಹನುಮಾನ್ ದೇವ್ರ ಗುಡಿ ಐತಿ, ಇದೈತಿ. ಅಲ್ಲಿಂದ ಬಸವೇಶ್ವರ ಒಂದು ನೋಡಿ ಸ್ನೇಹಿತರೆ, ನಮ್ಮ ಬಸವೇಶ್ವರ ದೇವಸ್ಥಾನ. ಇಲ್ಲೆಲ್ಲ ಅನ್ನ ಸಂತರ್ಪಣೆ ನಡತೈತಿ. ಇಲ್ಲೆಲ್ಲ ಅಡಿಗೆ ಮಾಡತ್ತಾರ ನೋಡ್ರಿ ಸ್ನೇಹಿತರೆ. ನೋಡ್ರಿ ಇಲ್ಲಿ ಎಲ್ಲ ಹಿರಿಯರಿಗೆ ಮತ್ತ ಏನ್ ವಾಲಂಟಿಯರ್ಸ್ ಅದಾರಲ್ಲ ಅವ್ರಿಗೆಲ್ಲ ಇದು ವ್ಯವಸ್ಥೆ ಇರೋದು. ತಂಡ ನೋಡ್ರಿ ಇಲ್ಲಿ ಸ್ನೇಹಿತರೆ, ಈಗ ಇದ ದೇವಸ್ಥಾನ ಈಗ ಒಳಗೆ ಬಂದಲ್ಲ ಅಲ್ಲಿಂದ ನೋಡ್ರಿ. ನೋಡ್ರಿ ಇಲ್ಲಿ ಪಾಳಿ ಚಲೋ ಆಗೈತಿ ಪೂರ್ತಿ.
ರಥ
ತೇರಿಂದ ತಯಾರಿ ಮಾಡತ್ತಾರ ನೋಡ್ರಿ.
ಅಜಯ್ ಪೌಂಡೇಕರ್ ಐವತ್ತು ರೂಪಾಯಿ, ಕುಂಬಾರ ಒಂದೂರು ರೂಪಾಯಿ ಪಾವತಿ ಮಾಡಿಕೊಡ್ರಿ ಅವ್ರದ್ದು.
ಇಲ್ಲೇ ದೇಣಿಗೆ ಅದು ನೀಡೋರದು ಇಲ್ಲಿ ನೀಡ್ಬೋದು ಸ್ನೇಹಿತರೆ. ನೋಡ್ರಿ ಇಲ್ಲಿ ಇದೆಲ್ಲ ಮಾರ್ಕೆಟ್ ಏನಿಲ್ಲ, ಇದೆಲ್ಲ ಮಾರ್ಕೆಟ್ ಏರಿಯಾ.
ರಥ ಕಾಣಿಕೆಯನ್ನು ಸಲ್ಲಿಸತಕ್ಕಂಥ ಸದ್ಭಕ್ತರು ರಥದ ಹತ್ತಿರ ಬಂದು ರಥ ಕಾಣಿಕೆಯನ್ನು ಸಲ್ಲಿಸಬೇಕು. ಭಕ್ತರು ಸ್ವಲ್ಪ ಬೇಗ ಬೇಗ ಮೂವ್ ಆಗ್ಬೇಕು.
ಹೋಗ್ ಬಂದೆ ಒಳಗ
ದಯಮಾಡಿ ಎಲ್ಲರೂ ಹೆಣ್ಮಕ್ಳು ಹೆಣ್ಮಕ್ಳು ತಮ್ಮ ತಮ್ಮ ಸಪರೇಟ್ ಲೈನ್ ಪಾತ್ರ ಆಗ್ಬೇಕಾಗಿ ವಿನಂತಿ.
ಸ್ನೇಹಿತರೆ. ನೋಡ್ರಿ ಇಲ್ಲ ಜನ ಇನ್ನು ಹೆಚ್ಚು ಬರಾಕತ್ತಾರ. ಹಂಗ ಫುಲ್ ಐತಿ ಜನ. ಒಂದ್ ಸೈಡ್ ಲೇಡೀಸ್, ಒಂದ್ ಸೈಡ್ ಜೆಂಟ್ಸ್ ನೋಡ್ರಿ. ಹೌದು, ಯಾವುದೇ ಭಾಷೆ ಒಳಗೆ ನೀವು ವಿಡಿಯೋ ಮಾಡಿದ್ರು ಅದು ಇದಾಕೈತಿ ಸ್ನೇಹಿತರ. ಈ ಕಡೆ ಬರ್ರಿ ಸರ, ಸರ ಸರ, ನಮ್ ದೋಸ್ತನ್ ಜೋಡಿ ಬಿಡಿಸ್ಬೇಡ್ರಿ ನನಗೆ. ಇವರೆಲ್ಲ ನಮ್ಮ ಅಡಿಗೆ ನೀಡುವಂತ ವಾಲಂಟಿಯರ್ಸ್, ಜಾತ್ರಾ ವಾಲಂಟಿಯರ್ಸ್. ಉಪ್ಪಿನಕಾಯಿ ಎರಡು, ಉಪ್ಪಿನಕಾಯಿ ಎರಡು, ಇನ್ನೊಂದ ಇನ್ನೊಂದ ಸ್ವಲ್ಪ ಹಾಕ್ರಿ. ಬಿಡ್ ಬಿಡ್, ಸಾಕ್ ಸಾಕ್. ಏ ಸಾಕ್ ಸಾಕ್, ಇಷ್ಟ ವಿಡಿಯೋ ಮಾಡನ್ರಿ. ಸಾಕ್ ಸಾಕ್, ಏ ಸಾಕ್ ಸಾಕ್. ಸ್ನೇಹಿತರ ನೋಡ್ರಿ ಇಲ್ಲಿ ಎಲ್ಲ ಲೇಡೀಸ್ ಊಟ ಮಾಡತ್ತಾರ ನೋಡ್ರಿ. ಒಂದ್ ಕಡೆ ಲೇಡೀಸ್ ಅನ್ನ ನಡೆಸೋದ್ರ, ಒಂದ್ ಸೈಡ್ ಜೆಂಟ್ಸ್ ನೋಡ್ರಿ.
ಸ್ನೇಹಿತರೆ, ಇವೆಲ್ಲ ನೋಡ್ರಿ ರೈಸ್ ನೀಡೋರು ಇಲ್ಲೇ ನೋಡ್ರಿ. ಇಲ್ಲೇ ಜೆಂಟ್ಸ್, ಅಲ್ಲೇ ಲೇಡೀಸ್. ಅಲ್ಲಿ ನಡೀತಾರ ನೋಡ್ರಿ ಅಲ್ಲಿ. ರೈಸ್ ಸ್ವಲ್ಪ, ಹಾ ಸರ್, ಸ್ವಲ್ಪ ಸಾರು. ಓಕೆ ಸ್ನೇಹಿತರೆ, ನೋಡ್ರಿ ನಮ್ದಂತೂ ಊಟ ಆತ ನೋಡ್ರಿ. ಜನಗಳು ಊಟ ಮಾಡಾಕತ್ತಾರ. ಈಗ ನಾವ್ ಹೊರಗೆ ಹೊಂಟೇವಿ ಈಗ ನೋಡ್ರಿ. ಸ್ನೇಹಿತರೆ ನೋಡ್ರಿ, ಹಿಂಗ ರಶ್ ನಡೈತಿ. ಇಲ್ಲೇ ಕೈ ತಕೊಳ್ಳೋದ ನೋಡ್ರಿ. ಇಲ್ಲೊಂದ್ ಸಂದೆ ಐತ್ ನೋಡಿ, ಇಲ್ಲೇ ಸಂದೆಗಿಂದ ಹೋಗು ನಿನ್ನ ಏನ್ ಹಂಗ ಹೋಗೋಣ ಸುತ್ತೋಡದ.
ಸುಶೀಲ್ ಅವರು ಒಂದು ನೂರು ರೂಪಾಯಿ. ರಾಜೇಶ್ ಪ್ರೇಮಕರ್ ಅವರು ಒಂದು ಪ್ಯಾಕೆಟ್ ಅಕ್ಕಿಯನ್ನು
ಹಿಂಗ ಹೋಗಿ ತಹಸೀಲ್ದಾರ್ ಆಫೀಸಿಗೆ ಹೋಗಿ ಅಲ್ಲಿಂದ ಈ ಕಡೆ ಬರ್ತೈತಿ ಇದು. ಆಮೇಲೆ ಈ ರೋಡ್ಲೆ ಹಿಂಗ ಹೋಗ್ತೈತಿ.
ಮಣಿಕಂಠ ಸುರೇಶ್ ಪಾಟೀಲ್.
ಸ್ನೇಹಿತರೆ, ಒಂದ್ ಲಿಂಬು ಸೋಡಾ ಕುಡಿಯೋಣ ಬಂದೇವಿ ಜಾತ್ರೆಗ. ಅದ ತೇರ್ ಈಗ ಹಿಂಗಾಡಿ ಹಿಂಗ ಹೋಗುದು. ಈಗ ಇದೆಲ್ಲ ಜಾತ್ರೆ ಕೊಡ್ತೈತಿ. ಸ್ನೇಹಿತರೆ, ಇದ್ ನೋಡ್ರಿ, ಒಂದ್ ಸೋಡಾ ಕುಡಿಯೋಣ ಬಂದೇವಿ. ಇಲ್ಲಿ ನಮ್ ಸ್ನೇಹಿತರ ಅದಾರ ಇಲ್ಲಿ. ಹಿಂಗ್ ಜನ ಬರಾಕತ್ತಾರ ನೋಡ್ರಿ ಈಗ ತೇರಿಗೆ. ಇನ್ನೂ ಜನ ಬಾಳ ಕೂಡಿದೆ ಸ್ನೇಹಿತರ. ನೋಡ್ರಿ, ಅದ ಬಸವೇಶ್ವರ ನೋಡ್ರಿ. ಇನ್ನೂ ಜನ ಬರತಾರ ನೋಡ್ರಿ. ಹಿಂಗ ಬರ್ತಿರ್ ಸ್ನೇಹಿತರೆ. ಈಗ ಸಂಜೆದ ಜಾತ್ರೆ ಚಾಲೂ ಆಗೈತ್ ನೋಡ್ರಿ ಸ್ನೇಹಿತರೆ. ಇಲ್ಲಿ ನೋಡ್ರಿ, ನಮ್ಮ ಹಳೆ ಫ್ರೆಂಡ್ ಸಿಕ್ಕಾನ, ಕರ್ಮೇಶ್ ಶಾಲಿ ದೋಸ್ತ ಮಹೇಂದ್ರ. ನೋಡ್ರಿ, ಜಾತ್ರೆ ಹಿಂಗ್ ನಡ್ದೈತಿ. ನಮ್ಮ ಹಳೆಯಾಳ ಜಾತ್ರೆ ಟೈಮ್ನಾಗ ಬೆಟ್ಟಾಗೇವಿ. ಸಣ್ಣ ಕ್ಲಿಪ್ ಇರ್ಲಿ ನೆನಪಿಗೆ. ಹಿಂಗ ನಾವ ಇದು ಅಲ್ಲೇನದ ಗೊಂಬೆ ಅದಲ್ಲ, ಅದನ್ನೊಂದ್ ತಗೊಂಡೇವಿ. ಆಮೇಲೆ ಈಗ ಇದನ್ನೊಂದ್ ತಗೊಳತೇವಿ. ಏಕ್ಲಾ ಈ ಪಿಂಕ್, ನಾವ್ ಪಿಂಕ್. ए मैं आगे जाता, आगे जाता, ठहरो एक मिनट. ए थोड़ा सर अरे ए अरे ಎದ್ರ अरे मैं आगे जाता हूँ, ठहरो एक मिनट. हम्म स्लो स्लो. ಆರು.
वो स्टीयरिंग घुमाएगा नहीं वो. अरे ಸಾಪ್ देखो, ಇದು ಬೆಳಗಾವದಿಂದ ಬಂದಾರಂತ. ಎಲ್ಲಾ ಕಡೆ ನೂರು ರೂಪಾಯಿ ಹಚ್ತಾರಂತ, ಈಗ ಐವತ್ತು ಹಚ್ಚಾರ ಅವ್ರಿಗೆ ನಮ್ಮ Haliyal ಜಾತ್ರೆ ಅವ್ರು ನೋಡ್ರಿ. ಪೇಟೆ ಬಸವೇಶ್ವರ ಜಾತ್ರಾ ಮಹೋತ್ಸವ ಸ್ನೇಹಿತರ ನೋಡ್ರಿ. ಸ್ನೇಹಿತರ ನೋಡ್ರಿ, ಇಲ್ಲಿ ಹಿಂಗೆಲ್ಲ ಇರ್ತೈತಿ. ನಾವು ನಮ್ಮ ಮಗಳಿಗೆ ಜಾತ್ರೆ ಮಾಡಿದ್ವಿ, ಈಗ ಮತ್ತೇನ್ ಬೇಕು ತಗೋತೀವಿ. ವಾವ್, ಆರುಪುಕ ಇಲ್ಲೂ ಅಂಗಡಿ ಬಂದೈತಿ ನೋಡಿಲ್ಲೇ ನೋಡಿಲ್ಲೇ ನೋಡಿಲ್ಲೇ, ಎಲ್ಲಾ ಕಡೆ ಅಂಗಡಿ ಬಂದವ. ಪುಗ್ಗ ಪುಗ್ಗ ತಗೋತಿ? ಇದೇನಿದೆ ಇದೆ ಬೇಕಾ? ಮತ್ತೆ ಅಲ್ಲೇನೋ ಐತ್ ಬಾ, ಅಲ್ಲೇನೋ ಐತ್ ನೋಡೋಣ ಬಾ. ಮತ್ತ ನೋಡಲ್ಲ, ಅಲ್ಲ ಐತ್ ನೋಡ್ ಚಿಕ್ಕ ಪುಕ್ಕ ಗಾಡಿ. ಆಗಲೇ ಹತ್ತಿದ್ಯಲ್ವ ನೀನ? ನೋಡಲ್ಲ, ಆಗಲೇ ಹತ್ತಿದ್ಯಲ್ಲ ನೋಡಲ್ಲ. ಇದ ಇದ ಮತ್ತೇನ್ ಬೇಕು ನಿಂಗ? ಇದ ಇದ ಯಾವ್ದ್ ಬೇಕು ನಿಂಗ? ಇದ ಯಾವ್ದ? ಇದ ಇದ ಕೊರಳು ಉಬ್ತಿ ನೀನ? ಉಪ್ಪು ಉಪ್ಪು ಉಬ್ತಿ ಕೊಳಲ? ಏ ತಡಿ, ಎಷ್ಟು ಎಲ್ಲ ಅವ್ರ ನೋಡು ನೋಡಲ್ಲ. ಆ ಶಂಭು ಅಜ್ಜ, ಶಂಭು ಅಜ್ಜ ನೋಡಲ್ಲ ಸ್ನೇಹಿತರ. ಹಾ, Haliyal ಜಾತ್ರೆಗೆ ಸ್ವಾಗತ. ನೋಡ್ರಿ, ಏನದ ಟಬ್ಬನಾತೈತಿ ನೋಡ್ರಿ. ಕಿತ್ನೆ ಇಸ್ಕೋ?
तीस का एक, पचास के दो।
ಐವತ್ತಕ್ಕೆ ಎರಡು. ಇದ್ ನೋಡಿ ಸ್ನೇಹಿತರ, ಹೆಂಗ್ ಓಡ್ತೈತಿ. ಲಗ ಉಪರ.
जी ऊपर लगेगा।
ಹಾ, लेकिन छोटा बच्चे को उड़ाने को अच्छा नहीं आता वो. छोटा बच्चे को उड़ाने को. ನೋಡಿ ಸ್ನೇಹಿತರ, ಹಿಂಗ ಈ ತರ ಇಲ್ಲ ಐತ್ ನೋಡ್ರಿ. ನೋಡ್ರಿ, ಸೂಪರ್ ಬೇಬಿ ನೋಡಿಲ್ಲಿ. ವಾ ಹಾ ನೋಡಿಲ್ಲ ನೋಡಿ ಸ್ನೇಹಿತರೆ, ಇಲ್ಲೇನೋ ಬಂದ ನೋಡಿಲ್ಲ, ಇಲ್ಲೇನೋ ಬಂದೈತ್ ನೋಡಿಲ್ಲ. ಚುಚ್ಚೂರಿ ಬಾಳೆಹಣ್ಣ ಏನೇನೋ ಬಂದ ನೋಡ. ಐಸ್ ಕ್ರೀಮ್ ಅಲ್ಲದ, ಶರ್ಬತ್ ಅದ. ಐಸ್ ಕ್ರೀಮ್ ಅಲ್ಲದ ನೋಡಿ, ಶರ್ಬತ್ ಅದ. ಇಲ್ಲಿಂದ ನೋಡಿಲ್ಲ. ವಾವ್ ಸೂಪರ್ ನೋಡಿ, ಶರ್ಬತ್ ಕುಡಿತಿ ತಗೋಣ.